ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಮುಂದುವರಿದ ಮತ್ತು ಮುಂದುವರಿಯುತ್ತಿರುವ ದೇಶಗಳು ಡೇಟಾ ಸಂಗ್ರಹಣೆಗೂ ಸಂಗ್ರಹಗೊಂಡ ಡೇಟಾದ ವಿಶ್ಲೇಷಣೆಗೂ ಎ ಐ ಅನ್ನು ಬಳಸುತ್ತಿವೆ. ನಗರ ಸುಧಾರಣೆಗೆ ಕೃತಕ ಬುದ್ಧಿಮತ್ತೆ. ಕೋಟ್ಯಂತರ ಜನರು ವಾಸವಿರುವ ನಗರಗಳಲ್ಲಿ ಮೂಲಸೌಕರ್ಯಗಳನ್ನು ಕಲ್ಪಿಸಲು ಈ ಆಧುನಿಕ ಯುಗದಲ್ಲಿ ಮನುಷ್ಯನ ಬುದ್ಧಿಮತ್ತೆಯೊಂದೇ ಸಾಲುವುದಿಲ್ಲ. ಅದರ ಜೊತೆಗೆ ಯಂತ್ರಗಳ ಕೃತಕ ಬುದ್ಧಿಮತ್ತೆಯೂ ಬೇಕೇ ಬೇಕು. ಅಷ್ಟಕ್ಕೂ ಕೃತಕ ಬುದ್ಧಿಮತ್ತೆಯೇ ಈ ವಿಷಯದಲ್ಲಿ ಒಂದು ಹೆಜ್ಜೆ ಮುಂದಿರುತ್ತದೆ. ಯಾಕೆಂದರೆ ಮನುಷ್ಯನಲ್ಲಿ ನಡೆಯುವ ಭ್ರಷ್ಟ ಚಿಂತನೆಗಳು ಕೃತಕ ಬುದ್ಧಿಮತ್ತೆಯಲ್ಲಿ ಸದ್ಯಕ್ಕಂತೂ ನಡೆಯುತ್ತಿಲ್ಲ. ಹೀಗಾಗಿ ಮುಂದುವರಿದ ಮತ್ತು ಮುಂದುವರಿಯುತ್ತಿರುವ ದೇಶಗಳು ಹಲವು ವಿಷಯಗಳಲ್ಲಿ ಮಾಹಿತಿ, ಡೇಟಾ ಸಂಗ್ರಹಣೆಗೆ ಹಾಗೂ ಸಂಗ್ರಹಗೊಂಡ ಡೇಟಾದ ವಿಶ್ಲೇಷಣೆಗೆ ವಿವಿಧ ರೀತಿಯ ಎ ಐ ಸಂಕಲ ಸಲಕರಣೆಗಳನ್ನು ಬಳಸುತ್ತಿವೆ. ಕಸ ನಿರ್ವಹಣೆಯಿಂದ ರಸ್ತೆ ಸುಧಾರಣೆ, ಟ್ರಾಫಿಕ್ ನಿರ್ವಹಣೆ ಸೇರಿದಂತೆ ಪ್ರತಿ ವಲಯದಲ್ಲೂ ಜೆನ್ ಎ ಐ ಬಳಕೆಯನ್ನು ನಗರಗಳು ಮಾಡುತ್ತಿವೆ. ಇದಕ್ಕಾಗಿ ಹಲವು ಮುಂದುವರಿದ ನಗರಗಳಲ್ಲಿ ಎ ಐ ಲೀಡರ್ಗಳನ್ನೇ ನೇಮಿಸಲಾಗಿದೆ ಎಂದರೆ ನೀವು ಅಚ್ಚರಿಪಡುತ್ತೀರಿ. ಕಂಪನಿಗಳಲ್ಲಿ ಎ ಐ ಅಳವಡಿಕೆ ವಿಭಾಗವನ್ನು ಮಾಡಿದ ಹಾಗೆ ನಗರದ ಆಡಳಿತ ಪ್ರಾಧಿಕಾರಗಳು ತಮ್ಮ ನಗರದ ವ್ಯಾಪ್ತಿಯಲ್ಲಿ ಯಾವ ಯಾವ ವಲಯದಲ್ಲಿ ಎ ಐ ಅಳವಡಿಕೆ ಮಾಡಿಕೊಳ್ಳಬಹುದು ಎಂಬ ಬಗ್ಗೆ ಯೋಚಿಸಿ ಅದನ್ನು ಜಾರಿಗೆ ತರುವುದಕ್ಕೆ ಎ ಐ ಅಧಿಕಾರಿಗಳನ್ನು ನೇಮಿಸಿಕೊಂಡಿದ್ದಾರೆ. ದುಬೈ ಈ ವಿಷಯದಲ್ಲಿ ಭಾರೀ ಮುಂಚೂಣಿಯಲ್ಲಿದೆ. ಅಲ್ಲಿ ಇಪ್ಪತ್ತೆರಡು ಎ ಐ ಅಧಿಕಾರಿಗಳು ಇದ್ದಾರೆ. ಅಷ್ಟೇ ಅಲ್ಲ, ಅವರಲ್ಲಿ ದೊಡ್ಡದೊಂದು ತಂಡವೇ ಇದೆ. ಅವರು ಎ ಐ ಟೂಲ್ಗಳನ್ನು ಬಳಸಿ ನಗರವನ್ನು ಸುಧಾರಿಸುವುದು ಹೇಗೆ ಎಂಬ ಸಂಶೋಧನೆಯಲ್ಲಿ ನಿರತರಾಗಿದ್ದಾರೆ. ಇನ್ನು ನ್ಯೂ ನ್ಯೂಯಾರ್ಕ್ ಹಾಗೂ ಸಿಂಗಾಪುರದಲ್ಲಿ ಒಬ್ಬೊಬ್ಬ ವ್ಯಕ್ತಿಯನ್ನು ಚೀಫ್ ಎ ಐ ಆಫೀಸರ್ ಎಂದು ನೇಮಿಸಲಾಗಿದೆ. ಕೆಲವು ಕಡೆ ನಿರ್ದೇಶಕ ಎಂಬ ಹುದ್ದೆಯನ್ನು ನೀಡಲಾಗಿದೆ. ಸ್ಯಾನ್ ಫ್ರಾನ್ಸಿಸ್ಕೋ, ಬಾರ್ಸಿಲೋನಾ, ಟೊರಾಂಟೊ ಹಾಗೂ ಆಮ್ಸ್ಟರ್ಡ್ಯಾಮ್ಗಳಲ್ಲಿ ಮುಖ್ಯ ಡೇಟಾ ಆಫೀಸರ್ ನೇಮಕ ಮಾಡಿ ಅವರಿಗೆ ಎ ಐ ಜವಾಬ್ದಾರಿ ನೀಡಲಾಗಿದೆ. ಇನ್ನು ನಿರ್ದಿಷ್ಟ ಎ ಐ ಅಧಿಕಾರಿ ಇಲ್ಲದ ನಗರಗಳಲ್ಲೂ ಜಿಲ್ಲಾಧಿಕಾರಿಗಳ ತತ್ಸಮಾನ ಹುದ್ದೆಯ ಅಧಿಕಾರಿಗಳು ಎ ಐ ಬಳಸಿಕೊಂಡು ಮಹತ್ವದ ಅಪ್ಲಿಕೇಶನ್ಗಳನ್ನು ಅಭಿವೃದ್ಧಿಪಡಿಸಿ ನಗರದ ಸುಧಾರಣೆಗೆ ಪ್ರಯತ್ನ ನಡೆಸುತ್ತಿದ್ದಾರೆ. ನಿಮಗೆ ಗೊತ್ತಾ, ಕಸ ಪತ್ತೆಗೆ ಕೂಡ ಎ ಐನ ಬಳಸ್ತಾರೆ. ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಡ್ಯಾನ್ಸಿ ಎಂಬ ಪ್ರದೇಶ ಇದೆ. ಇಲ್ಲಿ ರಸ್ತೆಯ ಮೇಲೆ ಹಾಗೂ ರಸ್ತೆಯ ಇಕ್ಕೆಲಗಳಲ್ಲಿ ಉಗುಳುವುದು ಮತ್ತು ಕಸ ಸುರಿಯುವ ಸಮಸ್ಯೆಯನ್ನು ನಿರ್ವಹಿಸಲು ಅಧಿಕಾರಿಗಳು ಬೇಸತ್ತಿದ್ರು.
ಇದನ್ನು ನಿರ್ವಹಿಸುವುದಕ್ಕೆ ಅಲ್ಲಿನ ಸಿಐಒ ಡೇವಿಡ್ ಅವರು ಎಐ ಮೊರೆ ಹೋದರು. ಈ ಪ್ರದೇಶದಲ್ಲಿ ಈಗಾಗಲೇ ವ್ಯಾಪಕ ಪ್ರಮಾಣದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿತ್ತು. ಅದನ್ನು ಲೈವ್ ಆಗಿ ವಿಶ್ಲೇಷಣೆ ಮಾಡುವ ಎಐ ಏಜೆಂಟ್ ಅನ್ನು ಅವರು ಅಭಿವೃದ್ಧಿಪಡಿಸಿದರು. ಈ ಸಿಸಿಟಿವಿ ವ್ಯಾಪ್ತಿಯಲ್ಲಿ ಎಲ್ಲೇ ಕಸ ಸುರಿದ್ರೂ ಹಾಗೂ ಉಗುಳಿದರೂ ಅದನ್ನು ವಿಶ್ಲೇಷಣೆ ಮಾಡಿ ತಕ್ಷಣವೇ ಸೂಚನೆ ಬರುವ ಹಾಗೆ ವ್ಯವಸ್ಥೆ ಮಾಡಿದರು. ತಕ್ಷಣವೇ ಸ್ವಚ್ಛತೆ ತಂಡ ಅಲ್ಲಿಗೆ ಹೋಗಿ ಆ ಪ್ರದೇಶವನ್ನು ಸ್ವಚ್ಛಗೊಳಿಸುವುದಕ್ಕೆ ಇದು ಸಹಾಯ ಮಾಡಿತು. ಕೂದಲೆಳೆ ಅಂತರದಲ್ಲಿ ಕೂಡ ತಪ್ಪಿದೆ ಒಂದು ಅಪಘಾತ. ಹೌದು, ಸಾಮಾನ್ಯವಾಗಿ ರಸ್ತೆಯಲ್ಲಿ ಒಂದು ಅಪಘಾತವಾದರೆ ಅದು ತಕ್ಷಣವೇ ಅಧಿಕಾರಿಗಳ ಗಮನಕ್ಕೆ ಬರುತ್ತೆ. ಇದಕ್ಕೆ ಸಂಬಂಧಿಸಿದ ದೂರನ್ನು ಸಂತ್ರಸ್ತರು ಕೊಡುವುದರಿಂದ ಇದನ್ನು ನಿರ್ವಹಿಸುವುದು ಅಧಿಕಾರಿಗಳಿಗೆ ಕಷ್ಟವಾಗೋದಿಲ್ಲ. ಆದರೆ ಒಂದು ಅಪಘಾತದಿಂದ ಕೂದಲೆಳೆ ಅಂತರದಲ್ಲಿ ತಪ್ಪಿಸಿಕೊಂಡ ಸನ್ನಿವೇಶಗಳು ಅಧಿಕಾರಿಗಳ ಗಮನಕ್ಕೆ ಬರುವುದೇ ಇಲ್ಲ. ಉದಾಹರಣೆಗೆ, ಒಂದು ಪ್ರದೇಶದಲ್ಲಿ ಪದೇ ಪದೇ ಅಪಘಾತವಾಗುವ ಸನ್ನಿವೇಶವಿದ್ದು ಹಲವು ಪ್ರಕರಣಗಳಲ್ಲಿ ಕೂದಲೆಳೆ ಅಂತರದಲ್ಲಿ ಅಪಘಾತವಾಗುವುದು ತಪ್ಪಿದರೆ ಅಲ್ಲಿ ಸಮಸ್ಯೆ ಏನಿದೆ ಎಂದು ಪರಿಶೀಲಿಸಿ ಅದನ್ನು ಸರಿಪಡಿಸಲು ಅಧಿಕಾರಿಗಳಿಗೆ ಸಹಾಯವಾಗುತ್ತೆ. ಇದನ್ನು ವಿಶ್ಲೇಷಣೆ ಮಾಡಲು ಅಮೆರಿಕದ ಉತ್ತರ ಕೆರೊಲಿನಾದ ರಲೆ ನಗರದಲ್ಲಿ ಹೊಸದೊಂದು ಪ್ರಯೋಗ ನಡೆಯುತ್ತಿದೆ. ಅಲ್ಲಿ ನೂರಕ್ಕೂ ಹೆಚ್ಚು ಕಡೆಗಳಲ್ಲಿ ಕ್ಯಾಮೆರಾ ಅಳವಡಿಸಲಾಗಿದ್ದು, ಈ ಕ್ಯಾಮೆರಾಗಳ ಫೀಡ್ಗಳನ್ನು ಬಳಸಿಕೊಂಡು ಎಐ ಮೂಲಕ ವಿಶ್ಲೇಷಣೆ ನಡೆಸಲಾಗುತ್ತೆ. ವಿಷನ್ ಮಾಡೆಲ್ ಬಳಸಿಕೊಂಡು ಈ ವಿಡಿಯೋಗಳನ್ನು ವಿಶ್ಲೇಷಣೆ ಮಾಡ್ತಾರೆ. ಅಷ್ಟೇ ಅಲ್ಲ, ಇಟಲಿಯ ವೆನಿಸ್ ನಗರದ ಜನಸಂಖ್ಯೆ ಬರೀ ಐವತ್ತು ಸಾವಿರವಾದರೂ ಅಲ್ಲಿಗೆ ಪ್ರವಾಸಿಗರಾಗಿ ಬರುವವರ ಸಂಖ್ಯೆ ಅಪಾರ. ವರ್ಷಕ್ಕೆ ಎರಡು ಕೋಟಿಗೂ ಹೆಚ್ಚಿನ ಜನರು ಅಲ್ಲಿಗೆ ಪ್ರವಾಸಿಗರಾಗಿ ಭೇಟಿ ನೀಡ್ತಾರೆ. ಹೀಗಾಗಿ ಹಠಾತ್ ಜನದಟ್ಟಣೆ ಅಲ್ಲಿನ ಜನರಿಗೆ ಸಹಜ. ಇದನ್ನು ನಿರ್ವಹಿಸುವುದು ಅಧಿಕಾರಿಗಳಿಗೆ ಒಂದು ಸವಾಲು. ಇದಕ್ಕಾಗಿ ಅಲ್ಲಿನ ಅಧಿಕಾರಿಗಳು ಎಐ ಆಧಾರಿತ ಸ್ಮಾರ್ಟ್ ಕಂಟ್ರೋಲ್ ರೂಮ್ ಅಭಿವೃದ್ಧಿಪಡಿಸಿದ್ದಾರೆ. ಅಲ್ಲಿ ಅಳವಡಿಸಿರುವ ಕ್ಯಾಮೆರಾಗಳು, ಸೆನ್ಸಾರ್ಗಳು ಸಾರಿಗೆ ವ್ಯವಸ್ಥೆಯ ಡೇಟಾಗಳನ್ನು ವಿಶ್ಲೇಷಣೆ ಮಾಡುವ ಈ ಎಐ ಸಿಸ್ಟಮ್ಗಳು ಯಾವ ಯಾವ ಪ್ರದೇಶದಲ್ಲಿ ಜನದಟ್ಟಣೆ ಇದೆ ಎಂಬುದನ್ನು ಊಹಿಸುತ್ತವೆ. ಅಲ್ಲದೆ ಅದನ್ನು ಹೇಗೆ ನಿರ್ವಹಿಸಬೇಕು ಎಂಬುದರ ಸೂಚನೆಯನ್ನೂ ನೀಡುತ್ತೆ. ಎಷ್ಟೋ ದೇಶಗಳಲ್ಲಿ, ನಗರಗಳಲ್ಲಿ ಅಧಿಕಾರಿಗಳಿಗೆ ಎಐ ತರಬೇತಿಯನ್ನೇ ಆದ್ಯತೆಯಾಗಿ ಪರಿಗಣಿಸ್ತಾ ಇದ್ದಾರೆ. ಹಲವು ನಗರಗಳು ತಮ್ಮ ಅಧಿಕಾರಿಗಳಿಗೆ ಎಐ ಬಳಕೆ ಮಾಡುವುದು ಹೇಗೆ ಎಂಬ ಬಗ್ಗೆ ತರಬೇತಿಯ ಮೇಲೆಯೇ ಹೆಚ್ಚು ಗಮನ ಕೇಂದ್ರೀಕರಿಸಿವೆ. ಎಲ್ಲ ನಗರಗಳಲ್ಲೂ ಅಧಿಕಾರಿಗಳನ್ನು ಎಐ ಕಾಲಕ್ಕೆ ಸಿದ್ಧಪಡಿಸುವುದು ಒಂದು ಸವಾಲು.
ಎಐ ಕೊಟ್ಟ ವಿಶ್ಲೇಷಣೆಯನ್ನು ಅರ್ಥ ಮಾಡಿಕೊಂಡು ಮುನ್ನಡೆಯುವುದು ಒಂದು ವಿಧಾನವಾದರೆ, ಎಐ ತಂಡವು ಸಿದ್ಧಪಡಿಸಿದ ಎಐ ಏಜೆಂಟ್ಗಳನ್ನು ಬಳಸುವುದು ಹೇಗೆ ಎಂದು ಕೆಳ ಹಂತದ ಅಧಿಕಾರಿಗಳಿಗೆ ತರಬೇತಿ ನೀಡುವುದು ಅತ್ಯಂತ ಮಹತ್ವದ ಕೆಲಸ. ಅಧಿಕಾರಿಗಳು ಸರಿಯಾಗಿ ಎಐ ಬಳಕೆ ಮಾಡುವುದನ್ನು ಕಲಿತರೆ ಒಟ್ಟಾರೆ ಆಡಳಿತವೂ ದಕ್ಷವಾಗುತ್ತದೆ. ಈ ನಿಟ್ಟಿನಲ್ಲಿ ಹಲವು ನಗರಗಳು ಒಂದೊಂದೇ ಹೆಜ್ಜೆ ಮುಂದಿಡುತ್ತಿರುವುದು ಗಮನಾರ್ಹ ಸಂಗತಿ. ಇದು ಎಐ ಯುಗ. ಹೊಸ ಹೊಸ ಹುದ್ದೆಗಳು ತೆರೆದುಕೊಳ್ತಾ ಇವೆ. ಈ ಕುರಿತಾಗಿ ನಾವು ಒಂದು ವಿಡಿಯೋನ ಹಾಕಿದ್ದೀವಿ, ದಯವಿಟ್ಟು ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಅಂತ ವಿನಂತಿ ಮಾಡ್ತೀವಿ. ಸ್ನೇಹಿತರೆ, ಧನ್ಯವಾದಗಳು.